ಹಾಯ್ ಹಲೋ ಸ್ನೇಹಿತರೆ, welcome to our YouTube channel. ಇವತ್ತು ಈ ಒಂದು ವಿಡಿಯೋದಲ್ಲಿ KPTCL ನಲ್ಲಿರುವ ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಫಿಸಿಕಲ್ ಆಗ್ತಾ ಬಂದಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಬೆಂಗಳೂರು ಬೆಸ್ಕಾಮ್ನ ಜೂನಿಯರ್ ಪವರ್ ಮ್ಯಾನ್ ಒಂದು ಹುದ್ದೆಗಳು ಮತ್ತು ಜೆಸ್ಕಾಮ್ನ ಜೂನಿಯರ್ ಪವರ್ ಮ್ಯಾನ್ ಹುದ್ದೆ ಒಂದು ಆದರೆ ಆಲ್ಮೋಸ್ಟ್ ಎಲ್ಲ ಫಿಸಿಕಲ್ಲು ಮುಗಿತಾ ಬಂತು. ಏನೇ ಆದ್ರೂ ಈ ಒಂದು ಜೂನ್ ತಿಂಗಳಲ್ಲಿ ನಿಮ್ಮ ಎಲ್ಲ ಫಿಸಿಕಲ್ಗಳು ಕಂಪ್ಲೀಟ್ ಆಗುವ ಸಾಧ್ಯತೆ ಬಹಳ ಇದೆ. ಆದ್ದರಿಂದ ಫಿಸಿಕಲ್ ಆದ ನಂತರ ಏನಿರುತ್ತೆ ಮುಂದೆ ಪ್ರೊಸೀಜರ್ ಮತ್ತು 1:1ಲಿಸ್ಟ್ ಯಾವಾಗ ಬಿಡ್ತಾರೆ ಮತ್ತು ನಿಮಗೆ ಆರ್ಡ್ರ್ ಕಾಪಿ ಯಾವಾಗ ಕೊಡ್ತಾರೆ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಒಂದು ನಿಮ್ಮ ಮುಂದೆ ತಿಳಿಸಲು ಬಂದಿದ್ದೇನೆ. ನೋಡಿ ಸ್ನೇಹಿತರೆ, ಫಿಸಿಕಲ್ ಆದ ನಂತರ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೆಸಲಾಗುತ್ತೆ. ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೇನೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಸಂಬಂಧಿಸಿದಂತೆ. ಆ ಒಂದು ಡಾಕ್ಯುಮೆಂಟ್ಸ್ ಏನೇನು ಬೇಕು ಅನ್ನೋದು ಈ ಹೋಗಿ ನೋಡ್ಬೋದು ನೀವು. ಡಾಕ್ಯುಮೆಂಟ್ಸ್ ಒರಿಜಿನಲ್ ಆಗಿ ಇರಬೇಕು. ಯಾವುದೇ ಫೇಕ್ ಐಡೆಂಟಿಫಿಕೇಷನ್ ಇರುವಂತಹ ಡಾಕ್ಯುಮೆಂಟ್ಸ್ಗಳು ಇದ್ದರೆ ಅವು ರಿಜೆಕ್ಟ್ ಮಾಡುವ ಸಾಧ್ಯತೆ ಇರುವುದರಿಂದ ನೀವು ಚೆನ್ನಾಗಿ ನಿಮ್ಮ ಡಾಕ್ಯುಮೆಂಟ್ಸ್ ಇಟ್ಕೊಳ್ಳಿ, ಒರಿಜಿನಲ್ ಇಟ್ಕೊಳ್ಳಿ. ಕಳೆದಿದೆ ಅಂದರೆ ಅವರು ಕೇಳೋದಿಲ್ಲ. ಆದ್ದರಿಂದ ಚೆನ್ನಾಗಿ ಸೇಫಾಗಿ ನಿಮ್ಮ ಡಾಕ್ಯುಮೆಂಟ್ಸನ್ನು ಇಟ್ಟುಕೊಳ್ಳಿ ಮತ್ತು ಸೇಫಾಗಿ ಸಬ್ಮಿಟ್ ಮಾಡಬೇಕಾಗುತ್ತೆ ಅವರಿಗೆ. ಹಾಗಾಗಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಇರುತ್ತೆ. ಅದಾದ ನಂತರ ತಾತ್ಕಾಲಿಕ 1:1 ಲಿಸ್ಟ್ ಬಿಡ್ತಾರೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ ಆದ ನಂತರ 1:1 ಲಿಸ್ಟ್ ಬಿಡೋದ್ರಿಂದ ತಾತ್ಕಾಲಿಕವಾಗಿ ಬಿಡ್ತಾರೆ ಫಸ್ಟ್. ಅದಾದ ನಂತರ ಫೈನಲ್ 1:1 ಲಿಸ್ಟ್ ಬಿಡ್ತಾರೆ. ಅದಾದ ನಂತರ ನಿಮಗೆ ಕೆಲವು ದಿನಗಳ ನಂತರ ಆರ್ಡರ್ ಕಾಪಿ ಬಿಡ್ತಾರೆ. ಯಾವಾಗ ಬಿಡ್ಬೋದು ಅಂದರೆ ನಿಮ್ಮ ಫಿಸಿಕಲ್ ಮುಗಿಬೇಕಾದ್ರೆ ಈ ಜೂನ್ ತಿಂಗಳು ಪೂರಾ ಹೋಗುತ್ತೆ. ಏಕೆಂದರೆ ಇನ್ನೂ ಜೆಸ್ಕಾಮ್ ಫಿಸಿಕಲ್ ಇದೆ, ಇನ್ನೂ ಬೆಸ್ಕಾಮ್ ಫಿಸಿಕಲ್ 9ರಿಂದ 12ರವರೆಗೆ ಡಿಸೈಡ್ ಆಗಿದೆ. ಇನ್ನು ಜೆಸ್ಕಾಮ್ ಫಿಸಿಕಲ್ ಇರೋದ್ರಿಂದ ಇನ್ನೂ ಸ್ವಲ್ಪ ಈ ತಿಂಗಳು ತಗೊಂಡ್ಕೊಂಡ್ರೆ ಫಿಸಿಕಲ್ಗೆ ಜೂನ್ ತಿಂಗಳು ಫಿಸಿಕಲ್ಗೆ ಆದ್ರೂ ನಂತರ ಜುಲೈ ತಿಂಗಳಲ್ಲಿ ನಿಮಗೆ ಡಾಕ್ಯುಮೆಂಟ್ ಸೆಲೆಕ್ಟೆಡ್ ಲಿಸ್ಟ್ ಬಿಡಬಹುದು. ಡಾಕ್ಯುಮೆಂಟ್ ಜುಲೈನಲ್ಲಿ ಅಥವಾ ಆಗಸ್ಟ್ನಲ್ಲಿ ನಡೆದ್ರೆ ನಿಮಗೆ 1:1 ತಾತ್ಕಾಲಿಕ ಪಟ್ಟಿ ಆಗಸ್ಟ್ ಅಥವಾ ಸೆಪ್ಟೆಂಬರ್ನಲ್ಲಿ ಬಿಡುವ ಸಾಧ್ಯತೆ ಇರುತ್ತೆ. 1:1 ಲಿಸ್ಟ್ ಹೇಳ್ತಾ ಇರೋದ್ರು ನಾನು. ನೋಡಿ ಸ್ನೇಹಿತರೆ, 1:1 ತಾತ್ಕಾಲಿಕವಾಗಿ ಯಾರು ಆಯ್ಕೆ ಆಗ್ತಿರಲ್ಲ, ಆಲ್ಮೋಸ್ಟ್ ಅವರು ಸೆಲೆಕ್ಟ್ ಆದ ಹಾಗೆ. ಏಕೆಂದರೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆಲ್ರೆಡಿ ನಿಮ್ಮದು ಮುಗಿದ ನಂತರ ತಾತ್ಕಾಲಿಕ ಪಟ್ಟಿ ಬಿಡೋದಿಲ್ಲ, ಮೊದಲೇ ಬಿಡ್ತಾರೆ ತಾತ್ಕಾಲಿಕ ಪಟ್ಟಿ. ಅವರು ಆಲ್ಮೋಸ್ಟ್ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇರುತ್ತೆ ಅಂತ ಅಂದ್ಕೊಂಡಿದ್ದೇನೆ. ನಮ್ಮ ಎಲ್ಲ ವೀಕ್ಷಕರು ಅಥವಾ ನಮ್ಮ ಅಭ್ಯರ್ಥಿಗಳು ಡಾಕ್ಯುಮೆಂಟ್ಸನ್ನು ಕ್ಲಿಯರ್ ಆಗಿ ಇಟ್ಕೊಂಡಿದ್ದೀನಿ ಅಂತೇಳಿ ಕಾಮೆಂಟ್ ಮಾಡಿದ್ದಾರೆ. ಒಳ್ಳೆಯದಾಗಲಿ, ಚೆನ್ನಾಗಿ ಇಟ್ಕೊಳ್ಳಿ, ಒಂದು ಸಬ್ಮಿಟ್ ಮಾಡಿರಿ. ಏಕೆಂದರೆ ನಿಮ್ಮ ಡಾಕ್ಯುಮೆಂಟ್ಸ್ ಚೆಕ್ ಮಾಡೋದು ಭಾಳ ಇಂಪಾರ್ಟೆಂಟ್. ಭಾಳಷ್ಟು ಜನ ಹೋಗುವ ಸಾಧ್ಯತೆ ಇರೋದರಿಂದ ನೀವು ಚೆನ್ನಾಗಿ ಇಟ್ಕೊಳ್ಳಿ.
ಅದಾದ ನಂತರ ಒಂದು 1:1 ತಾತ್ಕಾಲಿಕ ಲಿಸ್ಟ್ ಬಂದು ಬಿಟ್ಟ ನಂತರ ಅವರು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಬೇಕಾಗುತ್ತೆ ಅವ್ರ ಮುಂದೆ. ಸಬ್ಮಿಟ್ ಮಾಡಿದ ನಂತರ ಜುಲೈ ಅಥವಾ ಆಗಸ್ಟ್ನಲ್ಲಿ ನಿಮ್ಮ 1:1 ಲಿಸ್ಟ್ ಬಿಡುವ ಸಾಧ್ಯತೆ ಇದೆ. ಆಗಸ್ಟ್, ಜುಲೈ ಬಿಡೋದಿಲ್ಲ, ಆಗಸ್ಟ್ನಲ್ಲಿ ಹೋಗುತ್ತೆ. ಆಗಸ್ಟ್ ಅಥವಾ ಸೆಪ್ಟೆಂಬರ್ನಲ್ಲಿ ಹೋಗುತ್ತೆ. ಏಕೆಂದರೆ ಇತ್ತೀಚೆಗೆ ಸ್ವಲ್ಪ ಡಿಲೇ ಮಾಡ್ತಾ ಇದ್ದಾರೆ ಇವರು. ಒಂದು ಸ್ವಲ್ಪ ಡಿಲೇ ಮಾಡೋದ್ರಿಂದ ಸ್ವಲ್ಪ ಸೆಪ್ಟೆಂಬರ್ ಅಥವಾ ನೆಕ್ಸ್ಟ್ ಸೆಪ್ಟೆಂಬರ್ ಲಾಸ್ಟ್ ವೀಕ್ನಲ್ಲಿ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಕಂಪ್ಲೀಟ್ ಆಗಿರುತ್ತೆ. ಹಾಗಾಗಿ ಸೆಪ್ಟೆಂಬರ್ ಲಾಸ್ಟ್ನಲ್ಲಿ ನಿಮಗೆ ಫೈನಲ್ 1:1 ಲಿಸ್ಟ್ ಬಿಟ್ಟೇ ಬಿಡ್ತಾರೆ. ಅವರಿಗೆ ಪೊಲೀಸ್ ವೆರಿಫಿಕೇಷನ್ ಹಾಗೂ ಇತರೆ ವೆರಿಫಿಕೇಷನ್ಗಳು ನಿಮಗೆ ಮಾಡ್ತಾರೆ. ಐಡೆಂಟಿಫಿಕೇಷನ್ ವೆರಿಫಿಕೇಷನ್ ಆಗಿರ್ಬೋದು, ಪೊಲೀಸ್ ವೆರಿಫಿಕೇಷನ್ ಆಗಿರ್ಬೋದು, ಮತ್ತು ನಿಮ್ಮ ಅಡ್ರೆಸ್ ವೆರಿಫಿಕೇಷನ್ ಆಗಿರ್ಬೋದು, ಎಲ್ಲ ವೆರಿಫಿಕೇಷನ್ ಡಾಕ್ಯುಮೆಂಟ್ಸ್ನಲ್ಲಿ ಮತ್ತು ಬಹಳಷ್ಟು ಮಾಡ್ತಾರೆ. ಎಲ್ಲ ನೀವೇನು ಭಯ ಪಡೋದು ಬೇಡ. ಆರಾಮಾಗಿ ನೀವು ಅವ್ರು ಏನು ಕೇಳ್ತಾರೆ, ಅವರು ಏನು ಕೇಳದ ಹಾಗೆ ಪ್ರೊಸೀಜರನ್ನು ಯಾವುದೇ ಪ್ರಶ್ನೆ ಮಾಡದೆ ನೀವು ಸಜ್ಜಾಗಿ ಇಟ್ಕೊಳ್ಳಬೇಕು. ಯಾಕೆಂದರೆ ಸಜ್ಜಾಗಿದ್ದರೆ ನಿಮಗೆ ಒಂದು ಇಂಟ್ರೆಸ್ಟ್ ಇದೆ ಅಂತ ಅರ್ಥ. ಈ ಒಂದು ಜಾಬ್ಗೆ ಹೋಗಲು ನಿಮಗೆ ಇಂಟ್ರೆಸ್ಟ್ ಇದೆ. ಹಾಗಾಗಿ 1:1 ಸೆಲೆಕ್ಟ್ ಆಗ್ತೀರಿ ನೀವು. ನಮ್ಮ ವಿಡಿಯೋ ನೋಡ್ತಾ ಇರುವ ಎಲ್ಲ ಅಭ್ಯರ್ಥಿಗಳು ಸೆಲೆಕ್ಟ್ ಆಗೇ ಆಗ್ತೀರಿ ಅಂತ ನನಗೆ ಕಾನ್ಫಿಡೆನ್ಸ್ ಇದೆ. ಎಲ್ಲರೂ ಕೂಡ ಒಳ್ಳೆ ಸ್ಕೋರ್ ಮಾಡಿ ನನಗೆ ಕಮೆಂಟ್ ಮಾಡ್ತಾಯಿದ್ರಿ. ಒಳ್ಳೆ ಒಳ್ಳೆ ಸ್ಕೋರ್ ಇದೆ, ನಿಮ್ಮ ಅಷ್ಟು ಜನದ್ದು ಆಗುತ್ತೆ. ಹಾಗಾಗಿ ಫಿಸಿಕಲ್ ಪಾಸ್ ಮಾಡಿದವರು ಡಾಕ್ಯುಮೆಂಟ್ಸನ್ನು ಚೆನ್ನಾಗಿ ಇಟ್ಕೊಳ್ಳಿ. 1:1 ಲಿಸ್ಟ್ ಆಗಸ್ಟ್ ಅಥವಾ ಸೆಪ್ಟೆಂಬರ್ ಅಂದ್ಕೊಂಡ್ರೆ ನೋಡಿ ಸ್ನೇಹಿತರೆ, 1:1 ಲಿಸ್ಟ್ ಬಿಟ್ಟ ಬಳಿಕ ನಿಮ್ಮ ಒಂದು ಜಾಬ್ ಲೊಕೇಶನ್ಗೆ ನೀವು ಹೋಗಬೇಕಾಗುತ್ತೆ. ಆ ಜಾಬ್ ಲೊಕೇಶನ್ ಅವರು ಇದು ಮಾಡ್ತಾರೆ. ನಿಮ್ಮದು ಹೈ ಸ್ಕೋರ್ ಅಥವಾ ಫಸ್ಟಿಗಿದ್ದರೆ ನೀವು ಎಲ್ಲಿ ಬೇಕಾದಲ್ಲಿ ಹಾಕ್ಕೋಬೋದು. ನಿಮ್ಮ ಒಂದು ಯಾವ ಒಂದು ನಿಗಮ ಮಂಡಳಿಗೆ ನೀವು ಅಪ್ಲೈ ಮಾಡಿರ್ತೀರಲ್ಲ, ಜೆಸ್ಕಾಮ್, ಬೆಸ್ಕಾಮ್, ಸೆಸ್ಕಾಮ್, ಮೆಸ್ಕಾಮ್ ಇವೆಲ್ಲ, ಹೆಸ್ಕಾಮ್ ಇವು ಯಾವುದರಲ್ಲಿ ಹಾಕಿರ್ತೀರಲ್ಲ, ಆ ಒಂದು ಲಿಮಿಟ್ಸ್ನಲ್ಲಿ ಯಾವ ಒಂದು ಸ್ಟೇಷನ್ ಅಥವಾ ಯಾವ ಒಂದು ಊರುಗಳಲ್ಲಿ ಇರುತ್ತೆ ಅಲ್ವಾ ಡ್ಯೂಟಿ, ಅಲ್ಲಿ ನೀವು ಹಾಕಿಸಿಕೊಳ್ಳಬಹುದು. ಅದಾದ ನಂತರ ನಿಮಗೆ ಒಂದು ಸೆಪ್ಟೆಂಬರ್, ಅಕ್ಟೋಬರ್ ಹೋದ್ರೂ ನವಂಬರ್ ಅಥವಾ ಡಿಸೆಂಬರ್ ಅಷ್ಟೊತ್ತಿಗೆ ನಿಮ್ಮ ಆರ್ಡರ್ ಕಾಪಿ ಬರಬಹುದು. ಸ್ವಲ್ಪ ಡಿಲೇ ಆದರೆ ನಿಮ್ಮ 2026 ಜನವರಿ ಅಥವಾ ಫೆಬ್ರವರಿಯಲ್ಲಿ ಬರಬಹುದು. ನನಗೆ ಅನಿಸಿದ ಮಟ್ಟಿಗೆ ಡಿಸೆಂಬರ್ ಅಥವಾ ಜನವರಿಯಲ್ಲಿ ಇವೆರಡು ಮಂತ್ನಲ್ಲಿ ಒಳಗೆ ಬರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಏಕೆಂದರೆ ಒಂದೊಂದಾಗಿ ಈ ಫಿಸಿಕಲ್ಲೇ ಲೇಟ್ ಮಾಡ್ತಾ ಇದ್ದಾರೆ. ಫಿಸಿಕಲ್ ಆದ ನಂತರ ಕೆಲವೊಂದು.
ವೆರಿಫಿಕೇಷನ್ ಇರುವುದರಿಂದ ಸ್ವಲ್ಪ ಡಿಲೇ ಆಗ್ಬೋದು ಅಂತ ಅನಿಸುತ್ತೆ. ಆದರೂ ಕೂಡ 1:1 ಸೆಪ್ಟೆಂಬರ್ ತಿಂಗಳಲ್ಲಿ ಬಿಟ್ಟರು ಆರ್ಡರ್ ಕಾಪಿ ಬರಬೇಕಾದ್ರೆ ನವಂಬರ್, ಡಿಸೆಂಬರ್ ಅಥವಾ ಒಟ್ಟು 3 ಮಂತ್ಸ್ನಲ್ಲಿ, 3-4 ಮಂತ್ಸ್ನಲ್ಲಿ ನಿಮ್ಮ ಪ್ರೊಸೀಜರ್ ಮುಗಿಬೇಕಂತ ಹೇಳಿ ಅವರಿಗೆ ಆದೇಶ ಇದೆ. ಅವರು ಮುಗಿಸೇ ಮುಗಿಸುತ್ತಾರೆ. ಹಾಗಾಗಿ ನೀವು ನಿಮ್ಮ ಒಂದು ಏನೇನು ಬೇಕಲ್ವ ಆ ಒಂದು ಒಟ್ಟು ಡಾಕ್ಯುಮೆಂಟ್ಸ್ಗಳನ್ನು ನೀವು ಸಜ್ಜಾಗಿ ಇಟ್ಕೊಂಡು ಎಲ್ಲ ರೀತಿಯಾದಂಥ ಅವರು ನಡೆಸುವಂಥ ಎಲ್ಲ ರೀತಿಯಾದಂಥ ಪರಿಶೀಲನೆಗಳಿಗೆ ನೀವು ಬದ್ಧರಾಗಿರಬೇಕು. ಆದಾಗ ಮಾತ್ರ ನೀವು ಈ ಒಂದು ಹುದ್ದೆಗೆ ಸೇರಲು ಸಾಧ್ಯ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ಒಂದು ಅಪ್ಡೇಟ್ ಅಥವಾ ಒಂದು ಮುಖ್ಯವಾದ ಮಾಹಿತಿ. ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.